ಮಿತ್ತು ಮೋಕೆದಿದೆ ಇದು ಒಟ್ಟಿಗೆ ಈ ಸಂಸ್ಥೆದ ಮಿತ್ತು ಮೋಕೆದಿದೆ ಒಟ್ಟಿಗೆ ಉಪಸ್ಥಿತಿ ಆದಿನ ಚಿತ್ತಿನ Aravind Bolar ಪಂಡವು ಕೇವಲ tulunadu ಮಾತ್ರ ಸೋಷಿಯಲ್ ಮೀಡಿಯಾಡೆ ಯವೇ ದೇಶದ ತುಳು ಭಾಷೆಗೆ ಬರಮಾಡಿಕೊಳ್ಬೇಕಾಗಿದೆ ನಮ್ಮ ವಿನಂತಿ. ವಾಲ್ಟರ್ ನಂದಳಿಕೆ ಅವರನ್ನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕು.
ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ದೀಪಜ್ಯೋತಿರ್ಪರಬ್ರಹ್ಮ.
3.3 ಅವರ್ಸ್ ನೀವು ಚಾರ್ಜ್ ಮಾಡಿದರೆ ಅರೌಂಡ್ 136 ಕಿಲೋಮೀಟರ್ ನಿಮಗೆ ರೇಂಜ್ ಬರ್ತದೆ. ಸೊ ಸಿಂಗಲ್ ಚಾರ್ಜಲ್ಲಿ ಅರೌಂಡ್ 25 ರುಪೀಸಲ್ಲಿ ಚಾರ್ಜ್ ಆಗ್ತದೆ. ಸೊ 136 ಕಿಲೋಮೀಟರ್ ತನಕ ರನ್ ಮಾಡಲಿಕ್ಕೆ ಆಗ್ತದೆ ಅದು. ಸೊ ಇವನ್ ನಿಮಗೆ ಫುಲ್ಲಿ ಟಚ್ ಸ್ಕ್ರೀನ್ ಬರ್ತದೆ ಇದರಲ್ಲಿ. ಇವನ್ ಬ್ಲೂಟೂತ್ ಕನೆಕ್ಟಿವಿಟಿ ಇನ್ಬಿಲ್ಟ್ ಇರ್ತದೆ. ಪ್ಲಸ್ ನಿಮಗೆ ಬ್ಯಾಟ್ರಿ, ಫಿಕ್ಸ್ಡ್ ಬ್ಯಾಟ್ರಿ ಬರ್ತದೆ, ಬೆಲ್ಟ್ ಡ್ರೈವ್ ಮೋಟಾರ್ಸ್ ಬರ್ತದೆ. ಅರೌಂಡ್ ಮೋಟಾರ್ ಪವರ್ ನಿಮಗೆ 4 ಕಿಲೋ ವ್ಯಾಟ್ ಬರ್ತದೆ. ಸೊ ಮೋಸ್ಟ್ ಪವರ್ ಇರ್ತದೆ ಇದರಲ್ಲಿ.
ವೇದಿಕೆಯಲ್ಲಿರುವಂತಹ ನಮ್ಮ ಪ್ರೀತಿಯ ತುಳುವ ಮಾಣಿಕ್ಯ Aravind Bolar, ಅದರ ಜೊತೆಗೆ ವಾಲ್ಟರ್ ನಂದಳಿಕೆ ಅವರ ಅಮೃತ ಹಸ್ತದೊಂದಿಗೆ ನೆಕ್ಸಸ್ ST ಅನ್ನುವಂತಹ ವೆಹಿಕಲ್ ಇದೀಗ ಲಾಂಚ್ ಆಗುವಂತಹ ಬಹಳ ಅಭೂತಪೂರ್ವಗಳಿಗೆ ಅಂತ ಹೇಳಲಿಕ್ಕೆ ತುಂಬಾನೇ ಖುಷಿಯಾದಂತಹ ಸಮಯ. ಒಂದು ಜೋರಾದ ಚಪ್ಪಾಳೆ ಆಶೀರ್ವಾದ ಕೇಳಿ ಬರ್ಲೆ the Nexus ST electric vehicle.
ಗಾಡಿ ಲಾಂಚ್ ಮಲ್ಪುನಗ ನಂಗೆ ಬೋಡಿಗೆ ಆಪುಂಡು ಓಲು ಒತ್ತೋಡು ಅಂಡ ಅಲ್ಪಡ್ದು ಮಿತ್ತದ ರಟ್ಟದ ಪಿದೆ ಪೋಂಡ ಪೋಯಿ ಮಗೆ ಅಂಚಾದ್ ಆಂಡ ಗಾಡಿ ಏತ್ ಬಲಿಪುಂಡು ಇಂಚಿನ ಅಂದ್ ಎಕಡ್ ಬಾರಿ ಪೊರ್ಲುಡು ವಿವರಣೆ ಕೊರಿಯರು. ಹೊರ ಚಾರ್ಜ್ ಮಲ್ತಿನ 130 ಕಿಲೋಮೀಟ್ರ 136 ಕಿಲೋಮೀಟರ್ ಬಲಿಪೊಲಿಗೆ ತೊಂದರೆ ಪೆಟ್ರೋಲ್ ಕಾಸು ಗ್ಯಾರಂಟಿ ಒರಿ ಉಂಡು. ಚಾರ್ಜ್ ಮಲ್ಪುನ ಮಾತ್ರ ಮರಪೊಚ್ಚಿ. ಚಾರ್ಜ್ ಮಲ್ಪಂದೆ ಬಲಿಪೋಡು ಪಂಡ ಓ ಗಾಡಿಲ ಬಲಿಪುಜಿ. ಈ ಗಾಡಿ ಮಾತ್ರ ಈ ಗಾಡಿಲ ಬಲಿಪುಜಿ. ಅಂಚಾದ ಪ್ರತಿ ಒರಿ ಚಾರ್ಜ್ ಮಲ್ಪರೆ ನೆನೆಪುಡು ಮನ್ಪುಲೆ. ಬೊಕೊಂಜಿ ಅಂದ್ ಕೇಂಡ ಇತ್ತೆ ಬೇತೆ ಬೇತೆ ರೀತಿದ ಗಾಡಿಲು ಮಾತ ಬರೊಂದುಂಡು. ಐಕ್ ಈ ಗಾಡಿ ಬತ್ತಿನ ಬಾರಿ ಎಡ್ಡೆ. ಯಾಕಂದ್ರೆ ಕೇಂಡ ಇತ್ತದ ರೋಡ್ ಕಾವಡು ಇತ್ತ ರೋಡ್ ಮಾತ ಎಡ್ಡೆ ಆವೊಂದುಂಡು. ಅಂಚಾದ ನಂಗೆ ಪೆಟ್ರೋಲ್ ಗಾಡಿ ಆವೊಡು ದಾಲಚ್ಚಿ. ಇಂಚಿನ ಎಲೆಕ್ಟ್ರಿಕಲ್ ಗಾಡಿ ಬತ್ತಂಡ ಇತ್ತದ ಜವನೇರು ಫಾಸ್ಟ್ ಏತುಲ್ಲೇರು, ಆತೆ ಬಾರಿ ಶಾರ್ಪ್ಲ ಉಲ್ಲೇರು, ಎಡ್ಡೆ ಹುಷಾರ್ಲ ಉಲ್ಲೇರು. ಅಂಚಾದ ಅಂಚಿನ ಜವನರಿಗೆ ಈ ಗಾಡಿ ಫಿಟ್. ಇತ್ತನೆ 15 ಬುಕ್ ಆತನಿಗೆ ಇತ್ತ 15 ಆತನ ಬಯ್ಯದೊಲ 75 ಆಯರ್ಲ ಯಾವ.
ಒಂದು ಮಾತ್ರ ಗಾಡಿ ಎಂಕಲ್ ಒಂಜಿ ಬುಕ್ ಮಲ್ಪೊಡೊಂದು ಆಸೆ ಉಂಡು. ಅವು ಒಂತೆ ದಿನೊಡ್ದು ಬೊಕ್ಕ ಯಾನ್ ಕಣ್ ಬೊಕ್ಕ ಅತೆ ಒಂತೆ ದಿನೊಡ್ದು ಬೊಕ್ಕ ದಾಯೆಗಂದ್ ಕೇಂಡ ಎನ್ನ ಗಾಡಿಗೆ ಎಂಕೇತ್ ಪ್ರಾಯ ಆತನ ಐಕಲ ಪ್ರಾಯ ಒಂದು ಬೈದಿನ ಐಕ್ ಹೊಸ ಗಾಡಿ ದೆತ್ತೊಂದು ಎಂಕ್ ಮನಸ್ಸುಂಡು. ಅಂಡ ಎಲೆಕ್ಟ್ರಿಕಲ್ ಪಂಡಿ ಪೆಟ್ಟಿಗೆ ಪೋಡಿಗೆ ಆಪುನ ಎಂಚಿನ ಅಂದ್ ಕೇಂಡ 130 ಮಾತ್ರ, 136 ಮಾತ್ರ, 140 ಪೋಂಡೆ ಆ ನಲ್ಪಡ್ದು ಬೊಕ್ಕ ಪಿರ ಬಣ್ಣ ನಡ್ತೊಂದು ಬರೋದು. ಐಕ್ ಪೋಡದು ಯಾನ್ ಐಕ್ ಸುರುಕು ಪಂಡಿ ಚಾರ್ಜ್ ಮೇನ್ ಮುಖ್ಯ. ಚಾರ್ಜ್ ಇಜ್ಜಿಂದಾಂಡ ಓಲಾಜ್ ಇಂಥ ಈ ಪೊರ್ತುಡು ಒಂಜಿ ಗಾಡಿ ಲಾಂಚ್ ಮಲ್ತೇರೆ. ಆ ಗಾಡಿದ ಈ ಸಂಸ್ಥೆಗೆ ನನಾತ್ ಎಡ್ಡೆಡ್ಡೆ ಜನಕುಲು ಬುಕ್ ಮಲ್ತದೆ ಈ ಸಂಸ್ಥೆ ಬೆಳಗುಲ ಕಾವಡು.
ಯಾವಾಗಲೂ ಫೀಲ್ ಮಾಡೋದು ಅವರ ನಮ್ಮ ಸಾಂಬಾರಾವ್ ಮತ್ತು ಅವರ ಫ್ಯಾಮಿಲಿಯ ಒಬ್ಬ ಮೆಂಬರ್ ಅಂತ. ಯಾಕೆಂದ್ರೆ ಕಳೆದ ಹಲವಾರು ವರ್ಷಗಳಿಂದ ಬಹಳ ಹತ್ತಿರದಿಂದ ಅವರನ್ನು ನೋಡಿದ್ದೇನೆ. ಈ ಬಿಸ್ನೆಸ್ ಕಮ್ಯುನಿಟಿಯಲ್ಲಿ ಇಷ್ಟು ಹಂಬಲ್ ಮತ್ತು ಡೌನ್ ಟು ಅರ್ತ್ ಫ್ಯಾಮಿಲಿ ಸಿಗ್ಲಿಕ್ಕೆ ಕಷ್ಟ. ನನಗೂ ಡೌಟ್, ಇವರು ಇಷ್ಟು ಸಕ್ಸಸ್ ಹೇಗೆ ಆದದ್ದಂತ. ಅಷ್ಟು ಹಂಬಲ್ ಮತ್ತು ಒಂದು ಡೌನ್ ಟು ಅರ್ತ್ ಫ್ಯಾಮಿಲಿ. ಜೋರಾಗಿ ಒಂದು ಈ ಫ್ಯಾಮಿಲಿಗೆ ನಾವು ಒಂದು ಕ್ಲಾಪ್ ಕೊಡುವ. ಇವತ್ತಿನ ಈ ಬ್ರ್ಯಾಂಡ್ ಟೂ ವೀಲರ್ EV Nexus ಏನು 15 ಆಲ್ರೆಡಿ ಸೇಲ್ ಆಗಿದೆ. ಯಾಕೆಂದ್ರೆ ಸನ್ ಪ್ರೀಮಿಯಂ ಬ್ರ್ಯಾಂಡ್ ಕೇಳಿದ್ದೀರಿ. This is not ಒಂದು ಲೋಕಲ್ ಅಲ್ಲ, ಸ್ಟೇಟ್ ಅಲ್ಲ, ನ್ಯಾಷನಲ್ ಬ್ರ್ಯಾಂಡ್. ಅದರ ಮೇಲೆ ಇಟ್ಟ ಟ್ರಸ್ಟನ್ನು ಜನರು ಈ ವೆಹಿಕಲ್ನ ಮೇಲೆ ಕೂಡ ಇಟ್ಟಿದ್ದಾರೆ. ಅದಕ್ಕಾಗಿ ಆಲ್ರೆಡಿ ಬುಕಿಂಗ್ ಸ್ಟಾರ್ಟ್ ಆಗುವಾಗಲೇ 15 ಸೋಲ್ಡ್ ಔಟ್ ಆಗಿದೆ. ಇನ್ನು ಕೂಡ ಅದೇ ವೇಗದಲ್ಲಿ ಹೋಗ್ತಾರೆ. ನಮ್ಮ ವೆಂಕಟ್ ಸರ್ ಹೇಳಿದ್ರು, ನಮಗೆ ಒಂದು ವಿಡಿಯೋ ತೋರಿಸಿದ್ರು. ಆ ವಿಡಿಯೋದಲ್ಲಿ ಸುಮಾರು ಒಂದು ಮೋರ್ ದೆನ್ 600 ಮೀಟರ್ ಇಷ್ಟರ ತನಕ ನೀರಿದೆ. ಹಾಫ್ ವೆಹಿಕಲ್, ನೆಕ್ಸಸ್ ವೆಹಿಕಲ್ ಏನಿದೆ, ಏನು ಪ್ರಾಬ್ಲಮ್ ಇಲ್ಲದೆ ಸ್ಟ್ರೈಟ್ ಆಗಿ ಹೋಗ್ತಾ ಇದೆ. ನಾನು ಕೇಳಿದೆ, ಎಲೆಕ್ಟ್ರಿಕ್ ವೆಹಿಕಲ್ ಈ ನೀರಿನಲ್ಲಿ ಈವನ್ ಹಾಫ್ ಕಿಲೋಮೀಟರ್, 1 ಕಿಲೋಮೀಟರ್ ಹೋಗ್ತದಾದ್ರೆ ಈ ಗಾಡಿಯ ಸ್ಟ್ರೆಂಗ್ತ್ ಎಷ್ಟಿದೆ, ಸೇಫ್ಟಿ ಎಷ್ಟಿದೆ, ಅದನ್ನ ಎತ್ತಿ ತೋರಿಸ್ತಾ ಇದೆ. ಬಹುಶಃ ಆ ಒಂದು ವಿಡಿಯೋವನ್ನ ನೀವು ವೈರಲ್ ಮಾಡಿದ್ರೆ ನಾಳೆ ಇಲ್ಲಿ ನಿಮಗೆ ಲೈನಲ್ಲಿ, ಯಾಕಂದ್ರೆ ಮಳೆಗಾಲ ಬಂತು, ಮಳೆಗಾಲ ಬಂದಾಗ ಟೂ ವೀಲರ್ ಬೆಸ್ಟ್ ಚಾಯ್ಸ್ ಏನಂತ ಕೇಳಿದ್ರೆ ಖಾಲಿ ಆ ವಿಡಿಯೋವನ್ನ ತೋರಿಸಿದ್ರೆ ಆಯ್ತು. So I wish you all the best. ನಿಮ್ಮ ಈ ಬ್ರಾಂಡ್ ಇನ್ನಷ್ಟು ಮ್ಯಾಂಗ್ಳೂರಲ್ಲಿ ಎಕ್ಸ್ಪಾಂಡ್ ಆಗಿ ಸೇಲ್ ಕೂಡ ಆಗಲಿ, ನಿಮ್ಮ ಎಲ್ಲ ಬಿಸ್ನೆಸ್ ಸಕ್ಸಸ್ ಆಗಲಿ ಅಂತ ನಾನು ಬಯಸ್ತೇನೆ.
ಸೊ ಎಂಕ್ ಏಪಲ್ ನೆನಪುಂಡು, I think second PUC ನಾ ಫಸ್ಟ್ ಟೂ ವೀಲರ್ ದೆತ್ತಿನ. ಮಾತೆರ್ಗ್ಲ ಲೈಫ್ ಸ್ಟಾರ್ಟಿಂಗ್ ಒಂಜಿ ಡ್ರೀಮ್ ಒಂದು ಇಪ್ಪುಂಡು, ಕಾರ್ ಆತು, ಹೌಸ್ ಆತು, ಒವ್ಲಾತು, ಫಸ್ಟ್ ಒಂಜಿ ಟೂ ವೀಲರ್ ದೆಪ್ಪುಡುಂದು. ಫ್ರೆಂಡ್ಸ್ ಎದುರುಡು ಚೂರು ಕೂಲ್ ಆವೊಡು, PUCಗೆ ಪೋನಾಗ ಜನ ಕಾಲೇಜ್ ಪೋನಾಗ ಎನ್ನಡ ಒಂಜಿ ಟೂ ವೀಲರ್ ಉಂಡು ಅಂದು. ಸೊ ಮಾತೆರ್ನ ಫಸ್ಟ್ ಡ್ರೀಮ್ ಪಂಡ ಟೂ ವೀಲರ್. ಆ್ಯಂಡ್ ಎಂಚಿನ ಅವು ಅಚೀವ್ ಮಂತಿ ಕೂಡಲೇ ಒಂಜಿ ಕಾನ್ಫಿಡೆನ್ಸ್ ಬರ್ಪುಂಡು, ಲೈಫ್ ಎಂಚಿನೇ ಚಾಲೆಂಜ್ ಬರಡು ಕುಡೊಂಜಿ ನನ್ನ ಮಲ್ಲ ಮಲ್ತೊಂದು ಮಲ್ತೊಂದು ಪೋಲಿ. ಸೊ ಫಸ್ಟ್ ಅಚೀವ್ಮೆಂಟ್ ಮಾತೆರೆಗ್ಲ ಮೈಲ್ ಸ್ಟೋನ್ ಅಚೀವ್ಮೆಂಟ್ ಪಂಡ ಟೂ ವೀಲರ್. ಸೊ ಈ ಟೂ ವೀಲರ್ ತೂನಗ ಐಕ ಪರ್ಫೆಕ್ಟ್ ಕ್ಯಾಂಡಿಡೇಟ್ ಲೆಕ್ಕ ತೋಜೊಂದುಂಡು. ಎನ್ವೈರ್ಮೆಂಟಲ್ ಫ್ರೆಂಡ್ಲಿ EV R ಪಂಡೆರ್ 136 kilometre ಪೋಲಿ. ಸೊ ಮಾತೆ ಇತ್ತಿನ ಫೀಚರ್ಸ್ ಟೂ ವೀಲರ್ ವನ್ನಾಗ it is the perfect candidate for dream two wheeler. So ಓ ಜೋಕುಲ್ ನಾನು ಫಸ್ಟ್ ಟೂ ವೀಲರ್ ದೆಪ್ಪುಡುಂದಿತ್ತಂಡ ನೆಕ್ಸಸ್ ಫಸ್ಟ್ ಆದ ಅರೆಗ್ ತರೆಕ್ ಬರೋಡು. ಒಂದು ಸ್ಪನ್ನ ಲೆಕ್ಕ 75 ಆತು 150, 500 ಈ ಸ್ಟೋರ್ಡ್ ಮ್ಯಾಕ್ಸಿಮಮ್ ಪೂರ ಸೋಲ್ಡ್ ಔಟ್ ಆದ್ ಕೂಡ ಕೂಡ ರೀಸ್ಟಾಕ್ ಮನ್ಪುನ ಲೆಕ್ಕ ಆವಡ್.
ಏನಂತ ಹೇಳಿದ್ರೆ, ಇಲ್ಲಿ ಸ್ಕ್ರೀನ್ ದೊಡ್ಡದಿದೆ ಒಂದು. ಎರಡನೇದು, ರಿವರ್ಸ್ ಗೇರ್ ಹಾಕಿದರೆ ನಾವು ಕಾರಲ್ಲಿ ಹಿಂದೆ ದೂಡ್ಕೊಂಡು ಹೋಗಬೇಕಾದ ಅವಶ್ಯಕತೆ ಇಲ್ಲ. ರಿವರ್ಸ್ ಗೇರ್ ಹಾಕಿ ಆಕ್ಸಲೇಟರ್ ಹಿಂದೆ ಹೋಗುತ್ತದೆ. ಎರಡು. ಇನ್ನೊಂದು ನಿಮಗೆ ಲೊಕೇಶನ್ ಅಡ್ವಾಂಟೇಜ್ ಇದೆ, digital. So all the facilities are available in this. ಎಲ್ಲರೂ ಕೂಡ ಪ್ರೀತಿ ಪಾತ್ರರಾಗಿ ನೀವೆಲ್ಲರೂ ಕೂಡ ಬಂದು ಈ ನೆಕ್ಸಸ್ ಸ್ಕೂಟರ್ನ ಪ್ರಿಫರೆನ್ಸ್ ಮಾಡಿ ತಕೊಂಡು ನಮ್ಮೆಲ್ಲರನ್ನು ಕೂಡ ನಾವು ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅಂತ ಕೇಳ್ಕೊತಾ, ಎಲ್ಲ ಸದಸ್ಯರಿಗೆ, ಗ್ರಾಹಕರಿಗೆ, ಮತ್ತೊಮ್ಮೆ ಇಲ್ಲಿ ಬಂದಂತ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.